Hi friends, welcome back to Manjula's lifestyle vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬನ್ನಿ, ಇವತ್ತು ಸಂಡೇ ಸ್ಪೆಷಲ್ ಮಟನ್ ಸಾರು. ಇವತ್ತು ನಾನು ನಿಮ್ಗೆ ತೋರಿಸ್ತಾ ಇರೋ ರೆಸಿಪಿ ಮಟನ್ ಸಾರು ಫ್ರೆಂಡ್ಸ್. ಬನ್ನಿ, ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಇದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಫಸ್ಟ್ ಇಲ್ಲಿ ನಾನು 1 kg mutton ತೊಳೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕಿ ಮ್ಯಾರಿನೇಟ್ ಮಾಡ್ತಾಯಿದ್ದೀನಿ. ಇಲ್ಲಿ ನೀವು ನೋಡ್ಬೋದು, ನಾನು ರುಬ್ಬಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಇಲ್ಲಿ ನಾನೊಂದು 2 ಇಂಚ್ ಆಗೋಷ್ಟು ಶುಂಠಿ, ಒಂದು ಬೆಳ್ಳುಳ್ಳಿ ಗೆಡ್ಡೆ, ಒಂದು ಈರುಳ್ಳಿ, ಒಂದೆರಡು ಮೆಣಸಿನ್ಕಾಯಿ, ಒಂದು ಟೊಮ್ಯಾಟೊ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ಒಂದೆರಡು ಇಂಚ್ ಆಗೋಷ್ಟು ಚಕ್ಕೆ, ಕಲ್ಲುವು, ಸ್ಟಾರು, ಲವಂಗ, ಒಣ ಕೊಬ್ಬರಿ ಇಷ್ಟನ್ನು ನಾನು ತೊಗೊಂಡಿದ್ದೀನಿ. ಇದನ್ನು ಎರಡು ಥರ ರುಬ್ಬಬೇಕು. ಬನ್ನಿ ನಾನು ತೋರಿಸ್ತೀನಿ. ಫಸ್ಟು ನಾವು ಗ್ರೀನ್ ಪೇಸ್ಟ್ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಕೊತ್ತಂಬರಿ ಮತ್ತು ಪುದೀನ ಇರೋದನ್ನೆಲ್ಲ ಇಲ್ಲಿ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನೋಡ್ಬೋದು, ನಾನು ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ಬೆಳ್ಳುಳ್ಳಿನ ಸೇರಿಸ್ಕೊಳ್ಳೋಣ. ಬೆಳ್ಳುಳ್ಳಿ ಹಾಕ್ಕೊಂಡಾದಮೇಲೆ ಇಲ್ಲಿ ನಾನು ಒಂದೆರಡು ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ ಫ್ರೆಂಡ್ಸ್. 2 ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಳ್ಳೋಣ. ಹಾಕ್ಕೊಂಡಾದಮೇಲೆ ಒಂದು ಈರುಳ್ಳಿನ ಇದಕ್ಕೆ ಸೇರಿಸಿ ಇದನ್ನು ನಾವು ಪೇಸ್ಟ್ ಮಾಡ್ಕೊಂಡು ಬರೋಣ. ಆವಾಗ ಇದು ಒಂದು ಗ್ರೀನ್ ಕಲರ್ ಪೇಸ್ಟ್ ಆಗುತ್ತೆ. ಆ ಪೇಸ್ಟ್ನ ನಾನೀಗ ರುಬ್ಬಿ ಅದನ್ನು ಸೈಡಿಗೆ ಇಟ್ಟಿದ್ದೀನಿ. ಇವಾಗ ನೀವು ನೋಡ್ಕೋಬೋದು. ನೆಕ್ಸ್ಟು ತೆಂಗಿನಕಾಯಿ, ಅಂದರೆ ಇದು ಒಣ ಕೊಬ್ಬರಿ ಫ್ರೆಂಡ್ಸ್. ಇದನ್ನು ನಾನು ಒಂದು ಹಿಡಿ ಆಗೋಷ್ಟು ತೊಗೊಂಡಿದ್ದೀನಿ. ಮತ್ತು ಇಲ್ಲೊಂದು 4-5 ಪೀಸ್ ಆಗೋಷ್ಟು ಕಲ್ಲು ಹೂ ತೊಗೊಂಡಿದ್ದೀನಿ. ಮತ್ತು ಒಂದು ಏಲಕ್ಕಿ, ಮತ್ತು ಇಲ್ಲೊಂದು ಚಿಕ್ಕ ಸ್ಟಾರ್ ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್, ಅದು ಒಂದು ಚಿಕ್ಕದು ಸ್ಟಾರು. ಮತ್ತು ಇಲ್ಲೊಂದು 5-6 ಆಗೋಷ್ಟು ಲವಂಗ ತೊಗೊಂಡಿದ್ದೀನಿ, ಅದನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಇಲ್ಲೊಂದು 2 ಇಂಚಷ್ಟು ನಾನು ಚಕ್ಕೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ನೀವು ಬೇಕಾದರೆ ಒಂದು ಸ್ಪೂನು ಗಸಗಸೆ ಹಾಕ್ಕೋಬೋದು. ನನ್ನ ಹತ್ರ ಗಸಗಸೆ ಖಾಲಿ ಆಗೋದ್ರಿಂದ ಹಾಕ್ಕೊಂಡಿಲ್ಲ ನಾನು. ನೋಡಿ ಫ್ರೆಂಡ್ಸ್, ಇವಾಗ ನಾನು ಅಷ್ಟು ಹಾಕಿದ್ನಲ್ಲ, ಅದೆಲ್ಲ ತರಿ ತರಿಯಾಗಿ ರುಬ್ಕೊಂಡು ಆಮೇಲೆ ನೀವು ಟೊಮೆಟೊನ ರುಬ್ಕೊಳ್ಳಿ. ಆವಾಗ ನಿಮಗೆ ಫೈನ್ ಪೇಸ್ಟ್ ಆಗುತ್ತೆ. ಇಲ್ಲ ಅಂದರೆ ಒಟ್ಟಿಗೆ ಟೊಮೆಟೊನ ಹಾಕ್ಬಿಟ್ರೆ ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿ ನಾನು ನಿಮ್ಗೆ ಅದು ಹೇಳಿದ್ದು, ಅದೊಂದು ನಿಮ್ಗೆ ಟಿಪ್ ಅಂತ. ಮತ್ತು ಇಲ್ಲಿ ನೋಡಿ, ನಾನು ಅದು ರುಬ್ಕೊಂಡಿದ್ದಾಯಿತು. ಇವಾಗ ನಾನು ಸ್ಟವ್ ಮೇಲೆ ಕುಕ್ಕರ್ ಇಟ್ಬಿಟ್ಟು ಅದಕ್ಕೆ ಒಂದೆರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ಅಲ್ಲೊಂದು ಸ್ಪೂನ್ ಆಗೋಷ್ಟು ಕಸೂರಿ ಮೇಥಿ ಹಾಕ್ಕೊಂಡಿದ್ದೆ. ಅದು ಒಂದೆರಡು ಸೆಕೆಂಡ್ ಆಗಿದ ತಕ್ಷಣ ಎಣ್ಣೆಲಿ ಫ್ರೈ. ಇವಾಗ ನಾವು ರುಬ್ಬಿರೋ ಅಂಥ ಹಸಿ ಮಸಾಲೆ ಏನಿತ್ತಲ್ಲ ಪೇಸ್ಟ್, ಅದನ್ನು ಇದಕ್ಕೆ ಹಾಕ್ಕೊಳ್ತಾಯಿದ್ದೀನಿ ಫ್ರೆಂಡ್ಸ್. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡ್ತಾಯಿದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು ಫ್ರೆಂಡ್ಸ್. ಅಂದರೆ ಇದ್ರದ್ದು ಹಸಿ ವಾಸನೆ ಎಲ್ಲ ಹೋಗಬೇಕು. ಆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿದು, ಕೊತ್ತಂಬರಿ, ಪುದೀನ ಏನು ಹಾಕಿದ್ವಲ್ಲ ಅದರದ್ದೆಲ್ಲ ಹಸಿ ವಾಸನೆ ಹೋಗೋವರೆಗೂ ನಾವು ಕೈ ಬಿಡದೆ ತಿರುಗಿಸ್ತಾ ಇರಬೇಕು. ಇಲ್ಲಾಂದರೆ ತಳ ಹಟ್ಬಿಟ್ರೆ ಸೀದೋಗ್ಬಿಡುತ್ತೆ. ನೋಡ್ಬಾರ್ದು. ಬಿಗಿನರ್ಸ್ ಯಾರಾದರೂ ಇದ್ದರೆ ಫ್ರೆಂಡ್ಸ್, ನಿಮಗೆ ಅದು ಹಾಕಿದಾಗ ಸ್ವಲ್ಪ ನೀರು ಆಗಿರುತ್ತಲ್ವ ನಾವು ರುಬ್ಬಿರೋದು, ಅದು ಇದರಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ತಾ ಇರುವಾಗ ನೀವು ನೋಡ್ಬೋದು ಅದು ಪೇಸ್ಟ್ ಸ್ವಲ್ಪ ಗಟ್ಟಿ ಆಗ್ತಾನೂ ಬರುತ್ತೆ, ಮತ್ತು ಮೇಲೆ ಎಣ್ಣೆ ಎಲ್ಲ ತೇಲ್ತಾ ಇರುತ್ತೆ, ಮತ್ತು ಕಲರು ನಿಮಗೆ ಸ್ವಲ್ಪ ಚೇಂಜ್ ಆಗುತ್ತೆ. ಇವಾಗ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಗಟ್ಟಿಯಾಗಿದೆ. ಮತ್ತು ಎಣ್ಣೆನೂ ನೀವು ಆ ಸೈಡಲ್ಲೆಲ್ಲ ನೋಡ್ಬೋದು, ಎಣ್ಣೆ ಎಲ್ಲ ಬಿಟ್ಕೊಂಡಿದೆ, ಲೈಟಾಗಿ ಕಲರ್ ಕೂಡ ಚೇಂಜ್ ಆಗಿದೆ. ಅಂದರೆ ಇವಾಗ ನೋಡಿ ನಂದು ಮಸಾಲೆಯಲ್ಲಿ ನೀರೆಲ್ಲ ಡ್ರೈ ಆಗೋಯಿತು. ಇವಾಗ ನಾನು ಇದಕ್ಕೆ ಒಂದು 1/4 ಸ್ಪೂನ್ ಆಗೋಷ್ಟು ಅರಿಶಿನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ನಾನು ಆಲ್ರೆಡಿ ಮಟನೆಲ್ಲ ಹಾಕಿ ಅದನ್ನು ನೆನೆಸೋಕ್ಕೆ ಇಟ್ಟಿದ್ದೀನಿ. ಹಾಗಾಗಿ ಇಲ್ಲಿ ನಾನೊಂದು ಸ್ವಲ್ಪ ಹಾಕ್ಕೊಳ್ತಾಯಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟಾದಮೇಲೆ ಇಲ್ಲಿ ನಾನು 1 kg ಆಗೋಷ್ಟು ಮಟನ್ ತೊಗೊಂಡು ಅದಕ್ಕೆ ಅರಿಶಿನ ಉಪ್ಪು ಏನು ಹಾಕಿ ಕಲಸಿಟ್ಟಿದ್ನಲ್ವ, ಅದನ್ನು ಇವಾಗ ಈ ಇದಕ್ಕೆ ಹಾಕ್ಕೊಳ್ಳೋಣ. ಅಂದರೆ ಈ ಮಸಾಲ ಫ್ರೈ ಆಗಿತ್ತಲ್ಲ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಅಂದರೆ ಆ ಗ್ರೀನ್ ಮಸಾಲ ಏನಿದೆ ಮತ್ತು ಈ ಮಟನು ಎರಡೂ ಹೊಂದ್ಕೊಳ್ಳೋ ಹಾಗೆ ನಾವು ಚೆನ್ನಾಗಿ ಅದನ್ನು ತಿರುಗಿಸ್ಬೇಕು. ಅವೆರಡೂ ಚೆನ್ನಾಗಿ ನಾವು ಮಿಕ್ಸ್ ಮಾಡಿದ್ಮೇಲೆ ಅದು ಮಟನಲ್ಲಿ ನೀರು ಬಿಟ್ಕೊಳ್ಳುತ್ತೆ ಫ್ರೆಂಡ್ಸ್. ಆ ನೀರು ಬಿಟ್ಕೊಳೋವರೆಗೂ ನಾವು ಬಿಡದೆ ಕೈ ಆಡಿಸ್ತಾ ಅದನ್ನು ತಿರ್ಸ್ಕೊಡ್ತಾ ಇರಬೇಕು. ಹಾಗಾಗಿ ನೋಡಿ ಇವಾಗ ನಾನು ನೀಟಾಗಿ ಎಲ್ಲನೂ ಮಸಾಲೆ ಮತ್ತು ಮಟನು ಎಲ್ಲ ಚೆನ್ನಾಗಿ ತಿರುಗಿಸ್ಕೊಡ್ತಾ ಇದ್ದೀನಿ. ಅದು ಚೆನ್ನಾಗಿ ಮಿಕ್ಸಪ್ ಆಗಲಿ. ಅಲ್ಲಿವರೆಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆದಷ್ಟು ನನ್ನ ವೀಡಿಯೋಸ್ನೆಲ್ಲ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸು, ಫ್ರೆಂಡ್ಸಿಗೆಲ್ಲ. ಹಾಗೆ ಲೈಕ್ ಮಾಡಿ ಫ್ರೆಂಡ್ಸ್. ಮತ್ತು ಇನ್ನು ಯಾವ ಥರ ನಿಮಗೆ ವೀಡಿಯೋಸ್ ಬೇಕು ಅಂದರೆ ಕುಕ್ಕಿಂಗ್ ರಿಲೇಟೆಡ್ ವೀಡಿಯೋಸು ಯಾವ ಥರ ಬೇಕು, ಏನು ಬೇಕು ಅಂತ ನೀವು ನನಗೆ ಕಮೆಂಟ್ ಮಾಡಿ. ನಾನು ಆದಷ್ಟು ಅದನ್ನು ಮಾಡಲಿಕ್ಕೆ ಟ್ರೈ ಮಾಡ್ತಿದ್ದೀನಿ. ಮತ್ತು ನೀವು ಅಷ್ಟೇ ಫ್ರೆಂಡ್ಸ್, ಇದುವರೆಗೂ ನಾನು ಹಾಕಿರೋ ವೀಡಿಯೋಸಲ್ಲಿ ಯಾವುದಾದ್ರೂ ಟ್ರೈ ಮಾಡಿದರೆ ದಯವಿಟ್ಟು ನನಗೆ ಕಮೆಂಟಲ್ಲಿ ಹೇಳಿ ಹೇಗೆ ಬಂತು ಏನು ಅಂತ ಹೇಳಿ, ನನಗೂ ಹೆಲ್ಪ್ ಆಗುತ್ತೆ. ಮತ್ತು ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿದ್ದರೆ ಅದನ್ನು ಹೇಳಿ ಫ್ರೆಂಡ್ಸ್, ಯಾಕಂದರೆ ನನಗೆ ತಿದ್ಕೊಳ್ಳೋಕೆ ಒಂದು ಅವಕಾಶ ಆಗುತ್ತೆ. ಯಾಕಂದರೆ ನಾನು ಹೊಸ್ದಾಗಿ ಚಾನಲ್ ಓಪನ್ ಮಾಡಿರೋದ್ರಿಂದ ನನಗೂ ಅಷ್ಟು ಗೊತ್ತಾಗ್ತಾಯಿಲ್ಲ ಎಲ್ಲಿ ಏನು ತಪ್ಪು ಮಾಡ್ತಾಯಿದ್ದೀನಿ ಅಂತ. ನಿಮ್ಗೆ ಯಾರಿಗಾದರೂ ಏನಾದರೂ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅಥವಾ ಇಲ್ಲಿ ಈ ಥರ ತಪ್ಪಾಗಿದೆ ಅಂತ ಹೇಳಿದರೆ ನಾನು ಅದನ್ನು ತಿದ್ಕೊಳ್ತೀನಿ, ಹೇಳಿ. ಮತ್ತು ನೋಡಿ ಫ್ರೆಂಡ್ಸ್, ಅಷ್ಟುವರೆಗೆ ಇದು ಫುಲ್ಲು ಮಟನೆಲ್ಲ ಮಿಕ್ಸ್ ಮಾಡಿ ಅದು ಫುಲ್ಲು ಡ್ರೈ ಆಗ್ತಾಯಿದೆ. ಇವಾಗ ನಾನು ಇದನ್ನೆಲ್ಲ ತಿರುಗಿಸ್ಕೊಟ್ಟೆ ಅಲ್ವಾ, ಇವಾಗ ನೋಡಿ ಇದಕ್ಕೆ ನಾನು ಚೆನ್ನಾಗಿ ಮಟನಲ್ಲಿ ನೀರೆಲ್ಲ ಹೋಗಿದೆ. ಇವಾಗ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, 1.5 ಸ್ಪೂನ್ ಆಗೋಷ್ಟು ಖಾರದ ಪುಡಿ, 2 ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ ಮತ್ತು 1 ಸ್ಪೂನ್ ಆಗೋಷ್ಟು ಗರಂ ಮಸಾಲ ಇಷ್ಟನ್ನು ಇದಕ್ಕೆ ಸೇರಿಸ್ಕೋತಾ ಇದ್ದೀನಿ. ಇದಕ್ಕೆ ಸೇರಿಸ್ಕೊಂಡು ಫ್ರೆಂಡ್ಸ್ ಇದಕ್ಕೆ ಚೆನ್ನಾಗಿ ಮಿಕ್ಸಪ್ ಮಾಡಿ ಫ್ರೆಂಡ್ಸ್. ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು, ಅಲ್ಲಿವರೆಗೂ ಅದನ್ನು ಫ್ರೈ ಮಾಡ್ತಾಯಿರಿ. ಹಾಗೆ ಫ್ರೈ ಮಾಡ್ತಾ ನಾನು ಪಕ್ಕದಲ್ಲಿ ಇನ್ನೊಂದು ಸ್ಟವ್ ಇದೆಯಲ್ಲ ಅಲ್ಲಿ ಸ್ವಲ್ಪ ಬಿಸಿ ನೀರು ಕಾಯ್ಲಿಕ್ಕೆ ಇಟ್ಟಿದ್ದೆ. ನೀವು ಅಷ್ಟೇ ಇದು ಈ ಹಂತದಲ್ಲಿ ಪಕ್ಕದಲ್ಲಿ ನೀರು ಬಿಸಿಗೆ ಇಟ್ಕೊಳ್ಳಿ, ಆಮೇಲೆ ಇದಕ್ಕೆ ಹಾಕ್ಕೊಳ್ಳೋಕ್ಕೆ ಬೇಕಾಗುತ್ತೆ. ಇವಾಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಆಯಿತು. ಇವಾಗ ಅದಕ್ಕೆ ನಾವು ಏನು ಮಾಡಬೇಕು ಅಂದರೆ ಉಪ್ಪೆಲ್ಲ ಆಗಿದೆಯಾ ಮತ್ತು ನೀರು ಡ್ರೈ ಆಗಿದೆಯಾ ಅಂತ ನೋಡ್ಕೊಳ್ಳಿ. ಇವಾಗ ನಾನು ಒಂದೆರಡು ನಿಮಿಷ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ಅದರದ್ದು ಆವಿ ಎಲ್ಲ ಅದಕ್ಕೆ ಹಿಡಿಯತ್ತೆ. ಹಾಗಾಗಿ ನಾನು ಅದನ್ನು ಒಂದೆರಡು ನಿಮಿಷ ಕ್ಲೋಸ್ ಮಾಡಿದ್ದೀನಿ. ಇವಾಗ ನೀವು ನೋಡ್ಬೋದು. ಇವಾಗ ತಿರುಗಿಸ್ಕೊಡ್ತೀನಿ ನಾನು. ನೋಡಿ ಫ್ರೆಂಡ್ಸ್, ನಾನು ತಳ ಏನೂ ಅಂಟಿಲ್ಲ, ಹಾಗಾಗಿ ಅವಾಗವಾಗ ನೋಡ್ಕೊಳ್ತಾ ನಾನು ತಿರುಗಿಸ್ತಾ ಇದ್ದೀನಿ. ತಿರುಗಿಸಿ ಇವಾಗ ನಿಮಗೆ ಅಲ್ಲಿ ಪಕ್ಕದಲ್ಲಿ ನೀರು ಇಟ್ಕೊಳ್ಳಿ ಅಂತ ಹೇಳಿದ್ನಲ್ಲ, ಇವಾಗ ನಾನು ಫುಲ್ಲಾಗಿ ಹುಯ್ತಾ ಇಲ್ಲ ಫ್ರೆಂಡ್ಸ್. ಇಲ್ಲಿ ನಾನು ಒಂದು ಸ್ವಲ್ಪ ಹಾಕಿದ್ದೀನಿ, ಯಾಕಂದರೆ ಹಾಕಿರೋ ಆ ಡ್ರೈ ಪೌಡ್ರ್ಗಳು ಮತ್ತು ಮಸಾಲೆ ಅದೆಲ್ಲ ನೀಟಾಗಿ ಹೊಂದ್ಕೊಳ್ಬೇಕು ಅಂತ ಹೇಳಿ ಸ್ವಲ್ಪ ಎಲ್ಲ ಫುಲ್ಲು ಡ್ರೈ ಆಗಿಬಿಟ್ಟಿತ್ತಲ್ವ. ಇವಾಗ ನಾನು ಸ್ವಲ್ಪ ನೀರು ಇದು ಅದೆಲ್ಲ ಮತ್ತು ಆ ಮಟನ್ಗೆ ಚೆನ್ನಾಗಿ ಇಳೀಲಿ ಅಂತ ಹೇಳಿ ಸ್ವಲ್ಪ ನಾನು ನೀರು ಹಾಕಿರೋದು ನೀವು ನೋಡ್ಬೋದು. ಅದು ಇವಾಗ ಚೆನ್ನಾಗಿ ಕುದೀತಾ ಇದೆ. ಮತ್ತು ನಾನು ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತೀನಿ ಒಂದೆರಡು ನಿಮಿಷ. ಅದು 2 ನಿಮಿಷ ಚೆನ್ನಾಗಿ ಕುದ್ದಿದ ತಕ್ಷಣ ಇವಾಗ ತೆಗಿತಾ ಇದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಚೆನ್ನಾಗಿ ಕುದೀತಾ ಇದೆ. ಇವಾಗ ನೀವೇನು ಮಾಡಿ, ತೆಂಗಿನಕಾಯ್ದು ಒಂದು ಮಸಾಲೆ ನಾವು ರುಬ್ಕೊಂಡಿದ್ವಲ್ಲ, ಅಂದರೆ ತೆಂಗಿನಕಾಯಿ, ಟೊಮೆಟೊ, ಚಕ್ಕೆ, ಲವಂಗ, ಸ್ಟಾರು, ಏಲಕ್ಕಿ ಅವೆಲ್ಲ ಅದರದ್ದು ಮಸಾಲೆನ ಇವಾಗ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಆ ಬಟ್ಲಿಗೆ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಹಾಕ್ಕೊಳ್ತಾಯಿದ್ದೀನಿ, ಮಸಾಲೆ ವೇಸ್ಟ್ ಆಗಬಾರ್ದು ಅಂತ ಹೇಳಿ. ಇವಾಗ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ ಫ್ರೆಂಡ್ಸ್. ಯಾಕಂದರೆ ಇದೂ ಟೊಮೆಟೊ ಎಲ್ಲ ಹಸಿದಿರುತ್ತಲ್ವ, ಚೆನ್ನಾಗಿ ಇದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಮಿಕ್ಸಪ್ ಮಾಡಿ ಇವಾಗ ಇದನ್ನು ಚೆನ್ನಾಗಿ ಕುದಿಯೋಕ್ಕೆ ಬಿಡಿ. ಇದು ಒಂದು 5 ನಿಮಿಷ ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಯಾಕಂದರೆ ಆ ಟೊಮೆಟೊದು ಮತ್ತು ಹಾಕಿರೋ ಗರಂ ಮಸಾಲ ಅಂದರೆ ಚಕ್ಕೆ ಲವಂಗದ್ದು ಅದೆಲ್ಲ ಹಸಿ ವಾಸನೆ ಹೋಗಲಿ. ಇವಾಗ ನಾನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತೀನಿ. ಇದೊಂದು 5 ಮಿನಿಟ್ಸ್ ಬಿಡ್ತೀನಿ ಫ್ರೆಂಡ್ಸ್, ಅದು ಚೆನ್ನಾಗಿ ಕುದೀಲಿ. ಇವಾಗ ನಾನು ತೆಗಿತಾ ಇದ್ದೀನಿ ನೋಡಿ, 5 ಮಿನಿಟ್ಸ್ ಆಯಿತು. ಇವಾಗ ಎಲ್ಲ ತಿರುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನೀವು ನೋಡ್ಬೋದು ಚೆನ್ನಾಗಿ ಅದು ಮಟನ್ ಜೊತೆ ಹೊಂದ್ಕೊಳ್ತಾ ಇದೆ. ಇವಾಗ ನಾವು ಹೇಳಿದ್ನಲ್ಲ ಪಕ್ಕದಲ್ಲಿ ಬಿಸಿನೀರು ಇಟ್ಕೊಳ್ಳಿ ಅಂತ. ಇವಾಗ ನಿಮ್ಮ ಸಾರು ಯಾವ ಹದಕ್ಕೆ ಬೇಕು ಅಂತ ನೋಡಿಕೊಂಡು ಈ ಸಮಯದಲ್ಲಿ ನೀವು ಅದಕ್ಕೆ ಅಂದರೆ ನಿಮ್ಮ ಸಾರಿನ ಹದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಇವಾಗ ಇಲ್ಲಿ ಸೇರಿಸ್ಕೋಬೋದು. ಸೇರಿಸ್ಕೊಂಡು ಸೈಡಲ್ಲಿರೋದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಕೊಡಿ ಫ್ರೆಂಡ್ಸ್. ಹಾಗೆ ಈ ಟೈಮಲ್ಲಿ ನೀವು ನೋಡ್ಕೊಳ್ಳಿ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡ್ಕೊಳ್ಳಿ. ಹಾಗೆ ನಿಮ್ಮ ಸಾರು ಯಾವ ಹದಕ್ಕೆ ಬೇಕು ಅಂತ ನೋಡ್ಕೊಳ್ಳಿ. ಇಲ್ಲಿ ಒಂದು ಸ್ವಲ್ಪ ಗಟ್ಟಿ ಆಯಿತು, ಹಾಗಾಗಿ ನಾನು ಇನ್ನೊಂದು ಅರ್ಧ ಲೋಟ ಆಗೋಷ್ಟು ನೀರು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ನಾನು ಇಲ್ಲಿ ತಿರುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ತಿರುಗಿಸ್ಬಿಟ್ಟು ಇದನ್ನೆಲ್ಲ ಮತ್ತೆ ನಾನು ಮಿಕ್ಸ್ ಮಾಡಿ ಇವಾಗ ನಾನು ನೋಡ್ಕೊಳ್ತಾ ಇದ್ದೀನಿ ಕರೆಕ್ಟಾಗಿದೆಯಾ ಅಂತ ಹೇಳಿ. ಮತ್ತು ನಾನು ಅಂದ್ಕೊಂಡೆ ಸ್ವಲ್ಪ ಗಟ್ಟಿ ಆಯಿತು, ಮತ್ತು ನಾವು ಒಂದೆರಡು ಮೂರು ವಿಷಲ್ ತೆಗೆಯೋಷ್ಟರಲ್ಲಿ ಮತ್ತೆ ಗಟ್ಟಿ ಆಗಿಬಿಡತ್ತೆ ಅಂತ ಮತ್ತೆ ನಾನು ಇಲ್ಲೊಂದು ಅರ್ಧ ಲೋಟ ಆಗೋಷ್ಟು ನೀರು ಹಾಕ್ಕೊಂಡಿದ್ದೀನಿ. ಮತ್ತು ಇವಾಗ ನೀವು ಟೇಸ್ಟ್ ನೋಡ್ಕೋಬೇಕು ಫ್ರೆಂಡ್ಸ್, ಉಪ್ಪು ಖಾರ ಹೇಗಾಗಿದೆ ಅಂತ. ನಾನಿವಾಗ ಟೇಸ್ಟ್ ನೋಡಿದೆ, ನಿಜ ಫ್ರೆಂಡ್ಸ್ ನಂದು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಆಗಿತ್ತು. ಮತ್ತು ಸಾರು ಕೂಡ ತುಂಬ ಟೇಸ್ಟಾಗಿತ್ತು. ಹಾಗಾಗಿ ನಾನಿವಾಗ ಕರೆಕ್ಟಾಗಿದೆ ಅಂತ ಹೇಳಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಂದು ಮಟನು ತುಂಬ ಏನೂ ಬಲ್ತಿರಲಿಲ್ಲ, ಹಿಡೇದು ಮಟನೇ ಇತ್ತು. ಹಾಗಾಗಿ ನಾನಿಲ್ಲಿ 2ರಿಂದ ಒಂದು 3 ವಿಷಲ್ ಬರೋ ಹಾಗೆ ನಾನು ಇದನ್ನು ಕೂಗಿಸ್ಕೊಳ್ತೀನಿ. ನಿಮ್ಮದು ಮಟನ್ ಏನಾದರೂ ಸ್ವಲ್ಪ ಬಲ್ತೋಗ್ಬಿಟ್ಟಿದ್ರೆ ನೀವು ಇನ್ನೊಂದು 4ರಿಂದ 5 ವಿಷಲ್ನ ತೆಗೆಸ್ಕೋಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ನಿಮಗೆ ಆ ಮಟನ್ದೇ ತಂದಾಗಲೇ ಗೊತ್ತಾಗುತ್ತೆ ಇದು ಬಲ್ತಿದೆಯಾ ಏನು ಅಂತ. ನೋಡಿಕೊಂಡು ನೀವು ಅದಕ್ಕೆ ತಕ್ಕಂತೆ ವಿಷಲ್ನ ಇಟ್ಕೊಳ್ಳಿ. ಯಾಕಂದರೆ ಒಬ್ಬೊಬ್ಬರದ್ದು ಒಂದೊಂದು ಥರ ಇರುತ್ತೆ ಕುಕ್ಕರು. ಒಬ್ಬೊಬ್ರದ್ದು ಒಂದೇ ವಿಷಲ್ಗೆ ಬೇಳೆ ಎಲ್ಲ ಬೆಂದೋಗ್ಬಿಡುತ್ತೆ, ಅಥವಾ 2 ವಿಷಲ್ಗೆ ಮಟನೆಲ್ಲ ಕೂಗೋಗುತ್ತೆ. ಹಾಗೆ ನನಗೆ 3 ವಿಷಲ್ ಕೂಗೋದ್ರಿಂದ ನನ್ನ ಮಟನ್ ಕರೆಕ್ಟಾಗಿ ಬೆಂದಿದೆ ಅಂತ. ಇವಾಗ ನಂದು ವಿಷಲು 3 ಕೂಗಾಯಿತು. ಇವಾಗ ನಾನು ಕುಕ್ಕರ್ನ ಓಪನ್ ಮಾಡ್ತಾಯಿದ್ದೀನಿ. ಇವಾಗ ನೀವು ನೋಡ್ಬೋದು ಫ್ರೆಂಡ್ಸ್, ಸಾರು ಹೇಗಾಗಿದೆ ಅಂತ ಹೇಳಿ. ನಾನಿವಾಗ ಕುಕ್ಕರ್ ಲಿಡ್ಡು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ವಾವ್, ನೀವು ಸೈಡಲ್ಲೆಲ್ಲ ನೋಡ್ಬೋದು ಫ್ರೆಂಡ್ಸ್, ಎಣ್ಣೆ ಎಲ್ಲ ಹೇಗೆ ತೇಲ್ತಾ ಇದೆ. ಮತ್ತು ಸಾರು ಅಷ್ಟೇ ಫ್ರೆಂಡ್ಸ್, ಅರೋಮಾ ಎಷ್ಟು ಚೆನ್ನಾಗಿತ್ತು ಅಂದರೆ ನಿಜವಾಗ್ಲೂ ಪಕ್ಕದ ಮನೆಯವರೆಲ್ಲ ಕೇಳ್ತಾಯಿದ್ರು, ಅಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾಯಿತ್ತು. ಮತ್ತು ಇವಾಗ ನೀವು ನೋಡ್ಬೋದು, ನಾನು ಸರ್ವಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಸಾರು ಆವಾಗಲೇ ನೋಡಿ ಫ್ರೆಂಡ್ಸ್ ಗಟ್ಟಿ ಆಗುತ್ತೆ ಅಂತ ಹೇಳಿದ್ನಲ್ಲ, ನೋಡಿ ಇವಾಗ ಈ ಹದಕ್ಕೆ ಬಂದಿದೆ. ಮತ್ತು ಆ ಬಿಸಿಗೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ ಸಾರು. ಇವಾಗ ನಾನು ನಿಮಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಚೆನ್ನಾಗಾಗಿತ್ತು ಫ್ರೆಂಡ್ಸ್. ನೀವೆಲ್ಲರೂ ಒಮ್ಮೆ ಟ್ರೈ ಮಾಡಲೇಬೇಕು. ಟ್ರೈ ಮಾಡಿ ಮತ್ತು ಕಮೆಂಟ್ಸಲ್ಲಿ ನೀವೇ ಹೇಳ್ತೀರಾ ಚೆನ್ನಾಗಿತ್ತು ಅಂತ ಹೇಳಿ. ಹಾಗಂತ ನಾನು ಹೇಳಿದೆ ಅಂತಲೇ ಹೇಳಬೇಡಿ, ನಿಮಗೆ ಹೇಗೆ ಅನಿಸ್ತು ಹೇಗೆ ಬಂತು ಅಂತ ಕರೆಕ್ಟಾಗಿ ಹೇಳಿ ಫ್ರೆಂಡ್ಸ್ ಕಮೆಂಟ್ಸಲ್ಲಿ. ಅದು ನನಗೆ ಹೆಲ್ಪ್ಫುಲ್ಲಾಗಿ ಇರುತ್ತೆ. ಮತ್ತು ಇನ್ನೂ ನಿಮ್ಗೆ ಯಾವುದಾದ್ರೂ ರೆಸಿಪೀಸ್ ಬೇಕು ಅಂದ್ರೂ ನನಗೆ ಕಮೆಂಟಲ್ಲಿ ಹೇಳಿ, ನಾನು ಟ್ರೈ ಮಾಡ್ತೀನಿ. ಮತ್ತು ಇವಾಗ ನೀವು ನೋಡ್ಬೋದು, ನಾನಿಲ್ಲಿ ಮುದ್ದೆ ಜೊತೆ ಮಟನ್ ಸಾರನ್ನ ಸರ್ವ್ ಮಾಡಿದ್ದೀನಿ, ಸೌತೆಕಾಯಿ ಇಟ್ಬಿಟ್ಟು. ನಿಜವಾಗ್ಲೂ ಮುದ್ದೆಗೂ ಮಟನ್ ಸಾರಿಗೂ ಒಳ್ಳೆ ಕಾಂಬಿನೇಷನ್. ಇಷ್ಟೊತ್ತು ನನ್ನ ಚಾನಲ್ ನೋಡಿದ್ದಕ್ಕೆ thank you.